ಹಾಂ ಹಾಂ
ನಮ್ ತಾಯಿ ಹೆಸರು ಕಮಲಮ್ಮ. ಅವರು ಸುಮಾರು the the ಒಂದು ಮೂರು ನಾಲ್ಕು ದಶಕಗಳಿಂದ ಅವರು ಸೀಗೆಕಾಯಿ ಬೆಳೀತಿರೋದ್ರಿಂದ ಅವರು ಸೀಗೆಕಾಯಿ ಕಮಲಮ್ಮ ಅಂತ ಫೇಮಸ್.
ಓಹೋ ಹೋ ಹೋ ಹೋ.
ಗಿಡಮೂಲಿಕೆಗಳಂದ್ರೆ ನಮ್ಮ ಕೂದಲಿನ ಬೆಳವಣಿಗೆಗೆ ಏನೇನು ಪೂರಕವಾಗಿದೆ ಅದನ್ನ ಸ್ವಲ್ಪ ನಾವು ಸ್ಟಡಿ ಮಾಡಿ ಯಾವ ಪ್ರಪೋರ್ಷನ್ ಅಲ್ಲಿ ಹಾಕ್ಬೇಕು ಏನು ಅಂತ ನೋಡಿ ನಾವು ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಒಂದು ಹೆಮ್ಮೆಯಿಂದ ಹೇಳ್ಬೋದು, ನಮ್ಮ ನಮ್ಮ ಸಿಂಕಿಂದ, ನಮ್ಮ ಬಾತ್ರೂಮಿಂದ, ಬಚ್ಚಲ ಮನೆಯಿಂದ ಹೋಗುವಂತಹ ನೀರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಹೋಗ್ತಾ ಇಲ್ಲ.
ಹ್ಞೂ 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 ಏನು ಅಲ್ವಾ ಅದು?
ಅದು ಒಂದು ನಮ್ಗೆ ಹೆಮ್ಮೆ. ಅಂದ್ರೆ ನಾವು ಇದನ್ನ ಹರಳ ಹುರ್ದು ಮತ್ತೆ ಇದನ್ನ ರುಬ್ಬಿ ಆ ಬಿಸಿ ನೀರಲ್ಲಿ ಹಾಕಿ ಬೇಯಿಸಿ ತೆಗಿಯುವಂಥದ್ದು ಇದು ಎಣ್ಣೆ.
ಓಹೋ ಹೋ ಹೋ ಹೋ.
ಜಸ್ಟ್ ಏನೋ ಒಂದು ಮಿಲ್ಲಿ ಕೊಟ್ಬಿಟ್ಟು ತೆಗಿಯೋದಲ್ಲ.
ರುಬ್ಬಿಬಿಟ್ಟು ತೆಗೆಯೋದು.
ಮೇಘಾಲಯದ ಲೊಕೊಡೋಂಗಿಂದ ನಾವು ಅರಿಶಿನದ ಪುಡಿ ತರಿಸ್ತೀವಿ.
ಹ್ಞೂ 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 ಹ್ಞೂ
ಅದ್ರ ವಿಶೇಷತೆ ಏನು ಅಂದ್ರೆ ಇಡೀ ಪ್ರಪಂಚದಲ್ಲೇ ಅಲ್ಲಿ ಬೆಳೆಯೋ ಅರಿಶಿನದಲ್ಲಿ ಹೈಯೆಸ್ಟ್ ಕರ್ಕ್ಯುಮಿನ್ ಇರುತ್ತೆ.
ಕರ್ಕ್ಯುಮಿನ್ ಪರ್ಸೆಂಟ್ ಜಾಸ್ತಿ ಇರುತ್ತೆ.
ಹಾ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಂಡ್ಬೋಳ್. ಇವತ್ತು ನಾವು ವಿಶೇಷವಾಗಿ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಸುಧಾ ಮತ್ತು ಸಂದೀಪ್ ಮಂಜುನಾಥ್ ಅಂತ ದಂಪತಿಗಳ ಮನೆಗೆ ಬಂದಿದ್ದೀವಿ. ಇವರು ಸುಮಾರು ವರ್ಷಗಳಿಂದ ಫೇಸ್ಬುಕ್ನಿಂದ ನಮಗೆ ಪರಿಚಯ. ಫೇಸ್ಬುಕ್ಕಲ್ಲಿ ಇವರು ಪ್ರತಿಯೊಂದು ಪೋಸ್ಟನ್ನು ನೋಡ್ತಾ ಇರ್ತೀವಿ. ಪ್ರಕೃತಿ ಬಗ್ಗೆ ಅಪಾರ ಕಾಳಜಿ ಇದ್ದಂಥವರು ನಮ್ಮ ಸ್ಥಳೀಯ ವಸ್ತುಗಳನ್ನು ಪರಿಚಯಿಸಿ ಅದರ ಉಪಯೋಗಗಳನ್ನು ಮಾಹಿತಿ ನೀಡ್ತಾ ಇರ್ತಾರೆ. ಇವರ ಫೇಸ್ಬುಕ್ ಪೇಜ್ಗೆ ನಾನು ಟಾಪ್ ಫ್ಯಾನು. ಹಾಗಾಗಿ ಇವ್ರನ್ನ ಹುಡ್ಕೊಂಬಂದಿದ್ವಿ. ಇವರು ಇವರ ಸುತ್ತಮುತ್ತ ಮತ್ತು ಇವ್ರ ತೋಟದಲ್ಲಿ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಮನೆ ಬಳಕೆಗೆ ಮತ್ತು ಮನುಷ್ಯರು ಬಳಸುವಂಥ ಶಾಂಪೂ ಆಗಲಿ, ಸೋಪ್ ಆಗಲಿ, ಪಾತ್ರೆ ತೊಳೆಯೋ ಪದಾರ್ಥಗಳಾಗಲಿ ಮತ್ತು ಹಲವಾರು ಗೃಹ ಬಳಕೆ ಪದಾರ್ಥಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಅವರಿಗೆ ಆತ್ಮೀಯರಿಗೆ ಕಳಿಸ್ಕೊಡೋಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ, ಯಾವ ಥರ ತಯಾರು ಮಾಡ್ತಾರೆ, ಅದರಿಂದ ಏನೆಲ್ಲ ಉಪಯೋಗ ಇದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಅಕ್ಕ.
ಹಾ ನಮಸ್ತೆ.
ಮೊದಲಿಗೆ ನಮ್ಮ ವ್ಯೂವರ್ಸ್ಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ.
ನನ್ನ ಹೆಸರು ಸುಧಾ ಅಂತ ಹೇಳಿ.
ಹಾಂ
ನಮ್ಮೂರು ಹುಣಸೂರು, ಮೈಸೂರು ಹತ್ರ ಹುಣಸೂರು. ನಾನು ಎಂ ಎಸ್ ಸಿ ಕೃಷಿ ಮಾಡಿರೋದು. ಈಗ ಸದ್ಯಕ್ಕೆ ಗೃಹಿಣಿ ಆಗಿದ್ದೀನಿ.
ಹಾಂ ಹಾಂ ಹಾಂ
ಗೃಹಿಣಿಯಾಗಿ ನಂದೇ ಆದ ಒಂದು ಎಸ್ ಫೋರ್ ನ್ಯಾಚುರಲ್ಸ್ ಅನ್ನೋ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಕಂಪನಿಯ ಮುಖ್ಯ ಉದ್ದೇಶ ಏನು ಅಂದ್ರೆ ಆದಷ್ಟು ಪರಿಸರಕ್ಕೆ ಪೂರಕವಾಗಿರುವಂತಹ ಪರಿ ಯಾವುದೇ ರೀತಿಯ ಪರಿಸರಕ್ಕೆ ಹಾನಿಕಾರ ಹಾನಿ ಆಗ್ಬಾರ್ದು, ಮತ್ತೆ ನಮ್ಮ ಆರೋಗ್ಯಕ್ಕಾಗಿರ್ಬೋದು, ನಮ್ಮ ದೇಹಕ್ಕಾಗಿರ್ಬೋದು, ಯಾವುದು ಒಳಿತಿದೆ ಆ ಉತ್ಪನ್ನಗಳನ್ನ ಕೊಡ್ಬೇಕು, ಜನಗಳಿಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಎಸ್ ಫೋರ್ ನ್ಯಾಚುರಲ್ಸ್ ಅನ್ನೋ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡಿದೀವಿ. ನಮ್ಮಲ್ಲಿ ಮುಖ್ಯವಾಗಿ ನಮ್ಮ ತಾಯಿ ನಮ್ಮ ತಾಯಿ ಎಲ್ರಿಗೂ ನಾವು ಫೇಸ್ಬುಕ್ ಅಲ್ಲೆಲ್ಲ ತುಂಬಾ ವಿಡಿಯೋಸ್ ಎಲ್ಲ ಹಾಕಿದೀವಿ ಅವ್ರದ್ದು.
ಹಾಂ ರೀ.
ಏನು ಅಂದ್ರೆ ಸೀಗೆಕಾಯಿ ಕಮಲಮ್ಮ ಅಂತಾನೆ ಅವರು ತುಂಬಾ ಫೇಮಸ್ಸು. ನಮ್ಮ ನಮ್ ಕಮಲಮ್ಮ, ಹೌದು.
ಸೀಗೆಕಾಯಿ ಕಮಲಮ್ಮ ಅಂತ ಫೇಮಸ್ಸು.
ನಮ್ ತಾಯಿ ಹೆಸರು ಕಮಲಮ್ಮ.
ಹಾಂ ಹಾಂ
ಅವರು ಸುಮಾರು the the ಒಂದು ಮೂರು ನಾಲ್ಕು ದಶಕಗಳಿಂದ ಅವರು ಸೀಗೆಕಾಯಿ ಬೆಳೀತಿರೋದ್ರಿಂದ ಅವರು ಸೀಗೆಕಾಯಿ ಕಮಲಮ್ಮ ಅಂತ ಫೇಮಸ್ಸು.
ಓಹೋ ಹೋ ಹೋ ಹೋ.
ನಮ್ಮ ಊರು ತುಮಕೂರು ಹತ್ರ ಕೋಳಾಲ ಅಂತ ಹೇಳ್ಬಿಟ್ಟು ನಮ್ಮ ತಾಯಿ ಊರು.
ಹಾಂ ಹಾಂ ಹಾಂ.
ಅವರು ಸೀಗೆಕಾಯಿ ಬೆಳೀತಾ ಇದ್ರು, ಅದು ಹಾಗೆ ಕೊಟ್ಬಿಡ್ತಾ ಇದ್ವಿ ನಾವು ಎ ಪಿ ಎಂ ಸಿಗೆ.
ಹಾಂ.
ಸೊ ಏನಾದ್ರೂ ಒಂದು ಮೌಲ್ಯವರ್ಧನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಫಸ್ಟ್ ಸೀಗೆಕಾಯಿ ಪುಡಿ ಸ್ಟಾರ್ಟ್ ಮಾಡಿದ್ವಿ. ಸೀಗೆಕಾಯಿಯಿಂದ ಸೀಗೆಕಾಯಿ ಪುಡಿ ಡೈರೆಕ್ಟ್ ಆಗಿ ನಾವು ಕಸ್ಟಮರ್ಸಿಗೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಅದಾದ್ಮೇಲೆ ಅದು ಹಾಗೆ ಮುಂದುವರೆದು ಈಗ ನಾವೊಂದು ಹರ್ಬಲ್ ಹೇರ್ ವಾಶ್ ಪೌಡರ್ ಅಂತ ಮಾಡಿದೀವಿ. ನಮ್ಮ ಹತ್ರ ಸೀಗೆಕಾಯಿ ಪುಡಿನೂ ಸಿಗುತ್ತೆ.
ಹಾಂ.
ಈಗ ಒಂದು ಎಸ್ ಫೋರ್ ನ್ಯಾಚುರಲ್ಸ್ ಅಂಡರ್ ಅಲ್ಲಿ ನಾವು ಒಂದು hair wash herbal hair wash powder ಅಂತ ಮಾಡಿದೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ಏನು ಅಂದ್ರೆ ಮೇಜರ್ ಆಗಿ ಸೀಗೆಕಾಯಿ ಇರುತ್ತೆ, ಅದಕ್ಕೆ ಒಂದು ಹದ್ನಾಲ್ಕು ತರ ಗಿಡಮೂಲಿಕೆಗಳನ್ನ ಹಾಕಿರ್ತೀವಿ. ಗಿಡಮೂಲಿಕೆಗಳಂದ್ರೆ ನಮ್ಮ ಕೂದಲಿನ ಬೆಳವಣಿಗೆಗೆ ಏನೇನು ಪೂರಕವಾಗಿದೆ ಅದನ್ನ ಸ್ವಲ್ಪ ನಾವು ಸ್ಟಡಿ ಮಾಡಿ ಯಾವ ಪ್ರಪೋರ್ಷನ್ ಅಲ್ಲಿ ಹಾಕ್ಬೇಕು ಏನು ಅಂತ ನೋಡಿ ನಾವು ಹಾಕಿರೋದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಏನೇನ್
ಅಂದರೆ ಶೀಗೆಕಾಯಿ ಜೊತೆಗೆ ಮ್, ಮತ್ತೆ ಗಿಡ ಮೂಲಿಕೆಗಳು.
ಬೇರೆ ಬೇರೆ ಗಿಡಮೂಲಿಕೆಗಳು ಆ ಏನೇನ್ ಬೇರೆ ಏನೇನ್ ಹಾಕಿದೀವಿ ಅಂದ್ರೆ ಇದ್ರಲ್ಲಿ ಅಂಟ್ವಾಳ ಇರುತ್ತೆ, ಚಿಗ್ರೆ ಪುಡಿ ಇರುತ್ತೆ, ದಾಸವಾಳ, ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ, ಲಾವಾಂಚ, ಹೆಸರುಕಾಳು, ಮತ್ತೆ ಮೆಹಂದಿ, ಆ, ಮತ್ತೆ ಸ್ವಲ್ಪ ಘಮ, ಒಳ್ಳೆ ನ್ಯಾಚುರಲ್ ಆಗಿ ಘಮ ಬರ್ಲಿ ಅಂತ ಹೇಳ್ಬಿಟ್ಟು ಮರುಗ, ದವನ, ಕಚೋರ, ಮತ್ತೆ ತ- ಮತ್ತೆ ತಂಗಡಿ ಹೂವು, ಈ ತರ ಒಂದು ಹದ್ನಾಲ್ಕು ತರ ಹಾಕಿ ಮಾಡಿದೀವಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ಇದು ತುಂಬಾ ಚೆನ್ನಾಗಿದೆ, ರಿಸಲ್ಟ್ ತುಂಬಾ ಚೆನ್ನಾಗಿದೆ.
ಬಳಕೆ ಮಾಡೋದು ಯಾವ ಥರ?
ಬಳಕೆ ಅಂದ್ರೆ ನಾವು ಹೇಗೆ ಈಗ ಶಾಂಪು ಯೂಸ್ ಮಾಡ್ತೀವಲ್ವಾ, ಶಾಂಪು ಬದಲು ಇದು ಹೆಡ್ ಬಾತ್ ಮಾಡ್ಬೇಕು ಅಂದಾಗ ಸ್ವಲ್ಪ ತಿಕ್ಕಾಗಿ ಪೇಸ್ಟ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ.
ಈಗ ಮೆಹಂದಿ ಎಲ್ಲ ಕಲ್ಸ್ಕೋತೀವಲ್ವಾ, ತಿಕ್ಕಾಗಿ ಪೇಸ್ಟ್ ಮಾಡ್ಕೊಂಡು ಒಂದ್ಸತಿ ಹಾಕೋಬೇಕು.
ಹ್ಞೂ ಹ್ಞೂ.
ಒಂದ್ಸತಿ ಹಾಕೊಂಡು ಚೆನ್ನಾಗಿ ತೊಳೆಯೋದು. ತುಂಬಾ ನೀವು ಎಣ್ಣೆ ಇಟ್ಕೊಂಡಿದ್ದೀರಾ ಅಂದ್ರೆ ಒಂದೇ ಸತಿ ಜಿಡ್ಡೋಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಂದ್ಸತಿ ತೊಳ್ಕೊಂಡು ಮತ್ತೆ ಇನ್ನೊಂದ್ಸತಿ ಅಪ್ಲೈ ಮಾಡ್ಕೊಂಡು ತೊಳೆದಾಗ ನೀಟ್ ಆಗುತ್ತೆ, ಕೂದಲು ಕ್ಲೀನ್ ಆಗುತ್ತೆ, ಮತ್ತೆ ಗೊತ್ತಾಗುತ್ತೆ ಆ ಫ್ರೆಶ್ನೆಸ್ ನಿಮ್ಗೆ. ನೀವು ಶಾಂಪು ಎಲ್ಲ ಹಾಕೊಂಡಾಗ ಏನಾಗುತ್ತೆ, ಒಂದ್ ಒಂದ್ ಅಥವಾ ಟೂ ಡೇಸಿಗೆ ಅದು ಆಯಿಲ್ ಬಿಟ್ಕೊಂಡಿರುತ್ತೆ, ಕೂದಲು ಆ ಫ್ರೆಶ್ನೆಸ್ ಇರಲ್ಲ, ಮತ್ತೆ ಅದ್ರದೇ ಆದ ಸೈಡ್ ಎಫೆಕ್ಟ್ಸ್ ಇದೆ, ಅದ್ರದೇ ಆದ ಕನ್ಸ್ಟೆಂಟ್ಸ್ ಇದೆ.
ಹೌದು. ಹ್ಞೂ
ಬಟ್ ಇದು ಹಾಗಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಆ, ಮತ್ತೆ ಯಾವುದೇ ರೀತಿಯ ಜಲಮಾಲಿನ್ಯ ಆಗಲ್ಲ, ಪ್ರತಿಯೊಂದು ಅಷ್ಟೇ. ಆ, ಮತ್ತೆ ನಮ್ಗೆ ಒಂದು ನಾವು ಅನ್ಕೊಂತಿರ್ತೀವಲ್ವಾ, ಪರಿಸರ ದಿನಾಚರಣೆ ಏನೋ ಮಾಡ್ಬೇಕು, ಗಿಡಗಳು ನೆಡ್ಬೇಕು, ಅದ್ ನೆಡ್ಬೇಕು, ಇದ್- ಇದು ಒಂದು ಪರಿಸರಕ್ಕೆ ಪೂರಕವಾಗಿರುವಂತಹ ಕೆಲ್ಸನೇ.
ಹ್ಞೂ.
ಏನು ನಾವು
ಯಾಕಂದರೆ ನಾವು ಶಾಂಪು ತೊಳ್ಕೊಂಡ್ಮೇಲೆ ಅದು ಮತ್ತೆ ಭೂಮಿಗೆ ಸೇರೋದು, ಅಲ್ಲಿ ಭೂಮಿಲಿ ಹಾಳು ಮಾಡೋದು.
ಹೌದು ಹೌದು ಹೌದು
ಇದನ್ನು ಬಳಸಿದರೆ ಭೂಮಿಗೆ ಒಳ್ಳೆಯದು, ನಮಗೂ ಒಳ್ಳೆಯದು, ಮತ್ತು ಭೂಮಿಗೂ ಯಾವುದೇ ತೊಂದರೆ ಇಲ್ಲ.
ಹೌದು ಹೌದು ಹೌದು. ಈಗ ನೋಡ್ತಾ ಇದೀವಿ ಎಷ್ಟು ಏನೇನೆಲ್ಲ ಹೊಸ ಕಾಯಿಲೆಗಳು ಬರ್ತಿದೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಏನೇನೆಲ್ಲ ಕಾಯಿಲೆಗಳು, ಸೊಲ್ಯೂಷನ್ ಇಲ್ಲದೆ ಇರೋಂತಹ ಕಾಯಿಲೆಗಳು.
ಹ್ಞೂ
ನಾನ್ ಹೇಳೋದೇನ್ ಗೊತ್ತಾ, ಸಿಂಪಲ್ ಸೊಲ್ಯೂಷನ್, ನಾವ್ ಏನೇನೋ ಮಾಡ್ಬೇಕಾಗಿಲ್ಲ. ನಮ್ಮ ಹಿಂದಿನವರೆಲ್ಲ ಎಷ್ಟು ತೊಂಬತ್ತೈದು ನೂರು ವರ್ಷ ಬದುಕ್ತಾ ಇದ್ರು, ಯಾವುದೇ ಕಾಯಿಲೆ ಇಲ್ಲದೆ, ಅವ್ರಿಗೆ ಯಾರಿಗೆ ಹೊಣೆ ಆಗದೆ ಬದುಕ್ತಾ ಇದ್ರು, ಅವ್ರು ಅಷ್ಟು ಇಂಡಿಪೆಂಡೆಂಟ್ ಜೀವನ ಮಾಡ್ತಾ ಇದ್ರು.
ಹ್ಞೂ
ನಾವ್ ಯಾಕೆ ಹಿಂಗೆ ಚಿಕ್ಕ ವಯಸ್ಸಿಗೆ ಯಾಕೆ ಹಿಂಗೆಲ್ಲ ಆಗ್ತಿದೆ ನಮ್ಗಳಿಗೆಲ್ಲ? ಜಸ್ಟ್ ಸಿಂಪಲ್, ಅವ್ರೇನ್ ಲೈಫ್ ಸ್ಟೈಲ್ ಇತ್ತು, ಅವ್ರೇನು ಏನೇನ್ ವಸ್ತುಗಳನ್ನ ಬಳಸ್ತಾ ಇದ್ರು, ಹೇಗಿದ್ರು, ಅದನ್ನ ಜಸ್ಟ್ ಫಾಲೋ ಮಾಡಿದ್ರೆ ಸಾಕು, ನಮ್ಗೆ ಎಷ್ಟೋ ಆರೋಗ್ಯದಲ್ಲಾಗಿರ್ಬೋದು, ನಾವು ಒಂದು ಏನೋ ಒಂದು ಪರಿಸರಕ್ಕೆ ಕೂಡ ಒಂದು ಕೊಡುಗೆ ಕೊಟ್ಟಂಗಿರುತ್ತೆ.
ಹ್ಞೂ.
ಇದು ಒಂದು ಹರ್ಬಲ್ ಹೇರ್ ವಾಶ್ ಪೌಡರ್ ಅಂತ ಹೇಳಿ. ನೆಕ್ಸ್ಟು ಪಾತ್ರೆ ತೊಳೆಯೋ ಪುಡಿ. ನಾವು ಇದು ಪಾತ್ರೆ ತೊಳೆಯೋ ಪುಡಿ, ನ್ಯಾಚುರಲ್ ಡಿಶ್ ವಾಶ್ ಪೌಡರ್ ಅಂತ ಮಾಡಿದೀವಿ ನಾವು.
ಓಹೋ ಹೋ. ಹಾಂ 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 ಹಾಂ.
ಅದಕ್ಕೆ ಮೇನ್ ಏನು ಅಂದ್ರೆ ಅಂಟ್ವಾಳ್ಕಾಯಿ ಹಾಕ್ತಿವಿ. ಇದರಲ್ಲಿ ನ್ಯಾಚುರಲ್ ಇದನ್ನ ಇದರಲ್ಲಿ ನ್ಯಾಚುರಲ್ ಸಾಪ್ ಸ್ಯಾಪೋನಿನ್ ಇರುತ್ತೆ.
ನೊರೆ ನೊರೆ ಬರ್ತಿರ್ತದೆ. ಹಾಂ ಹಾಂ ಹಾಂ.
ಸೊ ನೊರೆ ಚೆನ್ನಾಗಿ ಬರುತ್ತೆ, ಕ್ಲೀನ್ ಆಗುತ್ತೆ ನೀಟಾಗಿ.
ಅದು ಅಂಟ್ಕೊಂಡು ಕ್ಲೀನ್ ಮಾಡ್ತದೆ.
ಹೌದು, ಇದು ಮರದಿಂದ, ಅಂಟ್ವಾಳ್ಕಾಯಿ ಮರದಿಂದ ಬರುವಂತಹ ಇದು ಕಾಯಿ, ಇದು ಅಂಟ್ವಾಳ್ಕಾಯಿ ಅಂತ ಹೇಳಿ.
ಹ್ಞೂ ಹಾಂ ಹಾಂ
ಇದು ಏನು ಅಂದ್ರೆ ಇದಕ್ಕೆ ನಾವು ಬೇರೆ ಇದೆಲ್ಲ ಹಾಕ್ತಿವಿ, ಭಸ್ಮ ಹಾಕ್ತಿವಿ, ಆ, ಮತ್ತೆ ನಿಂಬೆಹಣ್ಣಿನ ಸಿಪ್ಪೆ ಪುಡಿ, ಕಿತ್ಳೆಹಣ್ಣಿನ ಸಿಪ್ಪೆ ಪುಡಿ, ಬೇವಿನ ಎಲೆ ಪುಡಿ, ಮರದ ಒಟ್ಟು, ಬೂದಿ, ಮತ್ತೆ ಸಗಣಿ ಬೆರಣಿ ಸುಟ್ಟು ಬಂದಿರುವಂತಹ ಭಸ್ಮ, ಇಷ್ಟು ಹಾಕಿ ಮಾಡಿರ್ತೀವಿ ನಾವು.
ಹ್ಞೂ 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 ಹ್ಞೂ.
ಆ, ಚ ಏನು ಅಂದ್ರೆ ಬೇರೆದಕ್ಕೆಲ್ಲ ಕಂಪೇರ್ ಮಾಡಬಾರ್ದು. ನಮ್ಗೆ ಒಂದು ಆ ಒಂದು ಉದ್ದೇಶ ಇರಬೇಕು, ನಾವು ಆದಷ್ಟು ಒಳ್ಳೇದನ್ನ ಬಳಸ್ಬೇಕು, ಪ್ರಕೃತಿನ ಉಳಿಸ್ಬೇಕು.
ನೈಸರ್ಗಿಕವಾಗಿ. ಹ್ಞೂ
ಆ ಒಂದು ಮನಸ್ಥಿತಿನಲ್ಲಿ ಬಳಸಿ ನೋಡಿದ್ರೆ ಚೆನ್ನಾಗಿದೆ. ನಾವ್ ಇದನ್ನೇ ಬಳಸೋದು. ಆಕ್ಚುಲಿ ನಮ್ಮಲ್ಲಿ ಹೆವಿ ಹಾರ್ಡ್ ವಾಟರು, ಆದ್ರೂ ಪಾತ್ರೆ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಚೆನ್ನಾಗಿದೆ.
ಹ್ಞೂ
ಮತ್ತೆ ನೀರು ಕೂಡ ಕಡಿಮೆ ಬಳಸ್ಬೋದು, ತುಂಬಾ ನೀರ್ ಬೇಕಾಗಲ್ಲ.
ಹ್ಞೂ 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 ಹ್ಞೂ.
ಮತ್ತೆ ಆ ನೀರ್ ತೊಳೆದಿರೋ ನೀರ್ನ ಆರಾಮಾಗಿ ಗಿಡಗಳ್ಗೆ ಹಾಕ್ಬೋದು. ಯಾಕೆ ಅಂದ್ರೆ ಯಾವುದೇ ರೀತಿಯ ಕೆಮಿಕಲ್ಸ್ ಹಾಕಿಲ್ಲ, Hundred percent natural.
ಕೆಮಿಕಲ್ ಇರೋದಿಲ್ಲ.
ಮತ್ತೆ ಈಗ ಎಷ್ಟೋ ಜನ ನಮ್ಮ ಹತ್ರ ತಗೊಳ್ಳೋರ್ಗೆ ಏನಾಗಿದೆ ಅಂದ್ರೆ ಸಬೀನಾ, ವಿಮ್ ಅಥವಾ ಬೇರೆ ಯಾವ್ದೋ ಇನ್ನೊಂದು ಮತ್ತೊಂದು ಅದನ್ನ ಹಾಕ್ದಾಗ ಕೈ ಅಲರ್ಜಿ ಆಗ್ತಿದೆ, ನಮ್ಗೆ ಆಗ್ತಾ ಇಲ್ಲ, ನಮ್ಗೆ ಪಾತ್ರೆ ತೊಳಿಯಕ್ ಆಗ್ತಾ ಇಲ್ಲ, ಈ ತರ ಸುಮಾರು ಸಮಸ್ಯೆಗಳಿರೋರ್ಗಂತೂ ಇದು ಬೆಸ್ಟ್ ಸೊಲ್ಯೂಷನ್.
ಹೌದು.
ತಗೋತಾ ಇದ್ದಾರೆ, ರಿಪೀಟೆಡ್ ಆಗಿ ತಗೋತಾ ಇದ್ದಾರೆ. ಮತ್ತೆ ಏನ್ ಹೇಳ್ತಾರೆ ಅಂದ್ರೆ ನಮ್ಮ ಉದ್ದೇಶ ಏನು ಪಾತ್ರೆ ತೊಳಿಲಿಕ್ಕೆ ಅಂತ ನಾವು ಮಾಡಿರೋದು. ಅವ್ರು ಹೇಳ್ತಾರೆ ಮೇಡಮ್ ನಾನು ಹ್ಯಾಂಡ್ ವಾಶ್ ಮಾಡ್ತಾ ಇದ್ದೀನಿ, ಮೇಡಮ್ ನಾನು ಸಿಂಕ್ ತೊಳಿತಾ ಇದ್ದೀನಿ, ಮಲ್ಟಿಪರ್ಪಸ್ ಇದು ಅವ್ರವ್ರ ಇದು.
ಹ್ಞೂ
ಬಟ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಒಂದು ಖುಷಿಯಾಗಿ ಬಳಸ್ಬೋದು ಅಂತ ನಾವು ಒಂದು ಹೆಮ್ಮೆಯಿಂದ ಹೇಳ್ಬೋದು. ನಮ್ಮ ನಮ್ಮ ಸಿಂಕಿಂದ, ನಮ್ಮ ಬಾತ್ರೂಮಿಂದ, ಬಚ್ಚಲ ಮನೆಯಿಂದ ಹೋಗುವಂತಹ ನೀರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಹೋಗ್ತಾ ಇಲ್ಲ.
ಹ್ಞೂ.
ಅದು ಒಂದು ನಮ್ಗೆ ಹೆಮ್ಮೆ ಅಲ್ವಾ ಅದು.
ಇನ್ನೊಂದೇನಂದ್ರೆ ಪಾತ್ರೆ ತೊಳಿಬೇಕಾದ್ರೂ ಯಾರಾದರೂ ಅರ್ಧ ಮುರ್ಧ ತೊಳೆದಾಗ ಅದರಲ್ಲಿ ಏನಾದರೂ ಉಳ್ಕೊಂಡ್ರೆ ಹೊಟ್ಟೆಗೆ ಹೋದ್ರೆ ಏನು ತೊಂದರೆ ಇಲ್ಲ.
ಹೌದು ಹೌದು ಹೌದು. ಯಾರು ನನ್ಗೆ ಯಾರೋ ಜಸ್ಟ್ ಹೇಳ್ತಿದ್ದಿದ್ದು, ಒಬ್ರು ತಗೋತಾರೆ ನಮ್ಮ ಹತ್ರ ಡಿಶ್ ವಾಶ್ ಪೌಡರು.
ಹ್ಞೂ
ಅವ್ರು ಹೇಳ್ತಾ ಇದ್ರು ಮೇಡಮ್ ಒಬ್ರು ಫೋರ್ತ್ ಸ್ಟೇ ಅವ್ರು ಹೇಳಿದ್ದು ನನ್ಗೆ, ಒಂದು ಫೋರ್ತ್ ಸ್ಟೇಜ್ ಅಲ್ಲಿರೋ ಕ್ಯಾನ್ಸರ್ ಪೇಷಂಟ್ ಬಂದಿದ್ರು ಮೇಡಮ್, ಏನು ಅಂತ ಕೇಳಿದಾಗ ಡಾಕ್ಟರ್ ಹೇಳಿದ್ದಂತೆ ಈ ತರ ಬೇರೆ ಎಲ್ಲ ಏನು ನಾವು ಡಿಟರ್ಜೆಂಟ್ಸ್ ಎಲ್ಲ ಬಳಸ್ತೀವಲ್ವಾ ಪಾತ್ರೆ ತೊಳಿಲಿಕ್ಕೆ, ಅದರಿಂದ ಬಂದಿರೋದು ಕ್ಯಾನ್ಸರು ಅಂತ.
ಹ್ಞೂ. ಹೌದು, ಅದು ಸ್ವಲ್ಪನಾದರೂ ಪ್ಲೇಟ್ಗೆ ಅಂಟ್ಕೊಂಡಿರ್ತದೆ, ಅದು ಹೊಟ್ಟೆಗೆ ಹೋಗೋದೆ
ಹೌದು, ನಾವು ಯಾವುದೋ ಒಂದು ದೊಡ್ಡ ಕಾಯಿಲೆ ಬಂದಾಗ ಔಷಧಿ ಹುಡಿಕೊಂಡು ಹೋಗೋದಕ್ಕಿಂತ ಒಂದು ಲೈಫ್ ಸ್ಟೈಲು, ಒಂದು ಕೆಲವೊಂದು ಬದಲಾವಣೆ ಮಾಡ್ಕೊಂಡ್ರೆ ನಮ್ಗೆ ಆ ಒಂದು ಪರಿಸ್ಥಿತಿ ಮುಂದೆ ಫ್ಯೂಚರಲ್ಲಿ ಬರಲ್ಲ.
ಬರೋದಿಲ್ಲ. ಹ್ಞೂ.
ಅದೇ ರೀತಿ ನಾವು ಮನೆಯಲ್ಲಿ ಕುಂಕುಮ ಮಾಡ್ತೀವಿ. ಕುಂ ಹೌದು, ಕಲರ್ ನೋಡಿ ಹೇಗ್ ಬಂದಿದೆ.
ಮನೆಯಲ್ಲೇ ಕುಂಕುಮ ತಯಾರು ಮಾಡ್ತೀರ? ಓಹೋ ಹೋ ಹೋ ಹೋ.
ಅರಿಶಿಣದ ಕೊಂಬಿರುತ್ತಲ್ಲ, ಅರಿಶಿಣದ ಕೊಂಬಿಂದ ಕುಂಕುಮ ಮಾಡೋ ಅಂಥದ್ದು ಇದು.
ಹಾಂ. ಓಹೋ ಹೋ ಹೋ.
ಇದು ಒಂದು ಸ್ವಲ್ಪ ಲಾಂಗ್ ಪ್ರೊಸ ಇದು ಪ್ರೊಸೀಜರ್, ಇದು ಒಂದು ಒಂದು ತಿಂಗಳು ಹಿಡಿಯುತ್ತೆ ಇದು ಮಾಡ್ಲಿಕ್ಕೆ, ಕಂಪ್ಲೀಟ್ ಆಗಿ ಒಂದು ಕುಂಕುಮ ತಯಾರು ಮಾಡ್ಲಿಕ್ಕೆ.
ಯಾವ ಥರ ಮಾಡ್ತೀರಿ ಮೇಡಮ್?
ಅರಿಶಿಣದ ಕೊಂಬಿರುತ್ತಲ್ಲ, ಒಂದು ಕೆ ಜಿ ಅರಿಶಿಣದ ಕೊಂಬಿಗೆ ಒಂದು ಕೆ ಜಿ ನಿಂಬೆ ರಸ ಹಾಕ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆ ಈಗ ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ ನ್ಯಾಚುರಲ್ ಪ್ರಾ ಇದೇನೆ ಅದು ಪ್ರಾಡಕ್ಟ್ಸ್, ಬಿಲ್ಗಾರ, ಪಟ್ಕಾರ, ಸ್ಫಟಿಕ ಅಂತೀವಲ್ಲ, ಪಟ್ಕಾರ ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಸುಣ್ಣದ ನೀರು, ಒಂದು ಹತ್ತು ಎಮ್ ಎಲ್ ಸುಣ್ಣದ ನೀರು ಇಷ್ಟು ಹಾಕಿ ನಾವು ಬೆಳಿಗ್ಗೆ ಸಂಜೆ ರೊಟೇಟ್ ಮಾಡ್ತಾ ಇರ್ಬೇಕು ಅದನ್ನ.
ಹ್ಞೂ ಹ್ಞೂ
ಅದು ಏನು ಅಂದ್ರೆ ಒಣ ಇದಿರುತ್ತಲ್ಲ ಅರಿಶಿನದ ಕೊಂಬು, ಅದು ಕಂಪ್ಲೀಟ್ ಆಗಿ ಆ ನಿಂಬೆಹಣ್ಣಿನ ರಸ ತಗೊಂಡು ಒಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಿಗೆ ಅದು ಫುಲ್ಲು ಹಸಿ ಹಸಿ ಅರಿಶಿನದ ಕೊಂಬು ಥರ ಆಗುತ್ತೆ.
ಹ್ಞೂ ಹ್ಞೂ
ಅದು ಕಲರ್ ಕೂಡ ಚೇಂಜ್ ಆಗುತ್ತೆ. ಅದನ್ನ ಮತ್ತೆ ನಾವು ಒಂದು ವಾರ ಅಥವಾ ಟೆನ್ ಡೇಸ್ ನೆರಳಲ್ಲೇ ಒಣಗಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನೆರಳಲ್ಲೇ ಒಣಗಿಸಿ ಅದನ್ನ ನಾವು ಯಾವತ್ತು ಮಿಲ್ಲಿಗೆ ಬಿಡಿಸ್ತೀವಿ ಅವತ್ತು ಒಂದ್ ಸ್ವಲ್ಪ ಅದು ಬಿಸಿಲಿಗೆ ಹಾಕಿ ಬಿಡಿಸಿದಾಗ ಒಳ್ಳೆ ಪುಡಿ ಆಗುತ್ತೆ. ಅದು ಪುಡಿ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಏನು, ಪುಡಿ ಆಗಿದ್ದು ಕಚ್ಚಲ್ಲ ನಮ್ಮ ಹಣೆಗೆ. ಅದಕ್ಕೆ ಕಚ್ಚಬೇಕು ಅಂದ್ರೆ ನಾವು ನಾಟಿ ಹಸು ತುಪ್ಪ ಅಥವಾ ತೇ ಇದು ಏನು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿದಾಗ ಅದು ನಮಗೆ ಕಚ್ಚುತ್ತೆ.
ಹ್ಞೂ ಹ್ಞೂ
ನಾವೀಗ
ಅಂದರೆ ಇದು ಪುಡಿ ಆದಮೇಲೆ ಮತ್ತೆ ಇದಕ್ಕೆ ತುಪ್ಪ ಬೆ ಬೆರೆಸ್ತೀರಿ.
ತುಪ್ಪ ಮಿಕ್ಸ್ ಮಾಡ್ಬೇಕು.
ಹ್ಞೂ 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 ಹ್ಞೂ
ಹೌದು, ಜರಡಿ ಹಿಡ್ದು ಇದಕ್ಕೆ ತುಪ್ಪ ಮಿಕ್ಸ್ ಮಾಡಬೇಕು. ಆ ತುಪ್ಪ ಹಾಕಿದಾಗ ನಮಗೆ ಕಚ್ಚುತ್ತೆ. ನಾವು ಇಲ್ಲಿ ನಾಟಿ ಹಸು ತುಪ್ಪನೇ ಬಳಸೋದು.
ಅಂಟ್ಕೊಳ್ಳೋಕೆ ಚೆನ್ನಾಗಿ. ಹ್ಞೂ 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 ಹೌದು ಹೌದು ಹೌದು.
ನಾನು ಹಚ್ಕೊಂಡಿದ್ದೀನಿ ನೋಡಿ. ಎಷ್ಟೋ ಜನಕ್ಕೆ ಪಾಪ ಕುಂಕುಮ ಹಚ್ಕೊಳಕ್ ಇಷ್ಟ, ಹಚ್ಕೊಳಕ್ ಬಿಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಮಾರ್ಕ್ ಆಗತ್ತೆ, ಗಾಯಗಳಾಗತ್ತೆ.
ಯಾಕಂದರೆ ಅಲ್ಲೆಲ್ಲ ಕಪ್ಪುಗ ಮಾರ್ಕ್ ಬೀಳೋದು. ಹೌದು.
ಅದು ಒಂದು ಎಷ್ಟು ಶ್ರೇಷ್ಠ ಅಲ್ವಾ, ನಾವು ದೇ ದೇವರುಗಳಿಗೆ ಒಂದು ದೇವ್ರ ಪೂಜೆಗೆಲ್ಲ ಬಳಸುವಂಥದ್ದು ಒಂದು ಶ್ರೇಷ್ಠ ವಸ್ತು.
ಹ್ಞೂ
ಅದನ್ನ ಚೆನ್ನಾಗಿ ಚೆನ್ನಾಗಿ ಮಾಡ್ಬೇಕಲ್ವಾ, ಚೆನ್ನಾಗಿರೋದನ್ನ ಬಳಸ್ಬೇಕು. ನೆಕ್ಸ್ಟು ನಮ್ಮ ತಾಯಿನೇ ನೋಡಿ, ಪಾರಂಪರಿಕ ಪದ್ಧತಿನಲ್ಲಿ ಹರಳೆಣ್ಣೆ ಮಾಡಿದೀವಿ. ನಮ್ಮ ತಾಯಿ ಮಾಡ್ಕೊಟ್ಟಿರೋ ಅಂಥದ್ದು ಇದು. ನಾವು ಸೇರ್ಕೊಂಡಿದ್ವಿ ಈ ವರ್ಷ ಫಸ್ಟ್ ಆಡ್ ಮಾಡ್ಕೊಂಡಿರೋದು.
ಓಹೋ ಹೋ ಹೋ
ನೀವು ಘಮ ನೋಡಿದ್ರೆ ಗೊತ್ತಾಗುತ್ತೆ, ಸೀಲ್ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ಇದು. ಏನು ಅಂದ್ರೆ ನಾವು ಇದನ್ನ ಹರಳ ಹುರಿದು ಮತ್ತೆ ಇದನ್ನ ರುಬ್ಬಿ ಆ ಬಿಸಿ ನೀರಲ್ಲಿ ಹಾಕಿ ಬೇಯಿಸಿ ತೆಗಿಯೋ ಅಂಥದ್ದು ಇದು ಎಣ್ಣೆ.
ಓಹೋ ಹೋ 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 ರುಬ್ಬಿಬಿಟ್ಟು ತೆಗೆಯೋದಲ್ಲ.
ಜಸ್ಟ್ ಏನೋ ಒಂದು ಮಿಲ್ಲಿ ಕೊಟ್ಬಿಟ್ಟು ತೆಗಿಯೋದಲ್ಲ, ಎಲ್ಲ ಅಲ್ಲ, ಇದು ಒಂದು ಪಾರಂಪರಿಕ ಪದ್ಧತಿನಲ್ಲಿ ಅದರದೇ ಆದ ಒಂದು ವೈ ವೈಶಿಷ್ಟ್ಯತೆ ಇದೆ ಅರಳು ಹರಳೆಣ್ಣೆ ತೆಗಿಲಿಕ್ಕೂ.
ಹಾಂ ಹಾಂ
ಮತ್ತೆ ನೋಡಿ, ಎಲ್ಲಾ ಟೈಮಲ್ಲೂ ತೆಗಿಲಿಕ್ಕಾಗಲ್ಲ ಅದನ್ನ, ಬೇಸಿಗೆ ಟೈಮಲ್ಲೇ ಹರಳೆಣ್ಣೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮಧ್ಯ ಮಳೆ ಬರಬಾರ್ದು, ಫ್ರೀ ಆಗಿರ್ತಾರೆ ಆಗ ರೈತರುಗಳು. ಮತ್ತೆ ತುಂಬಾ ಸಮಯ ಬೇಡುವಂತಹ ಕೆಲಸ ಇದು ಹರಳೆಣ್ಣೆ, ಹರ ಹರಳಲ್ಲಿ ಹರಳೆಣ್ಣೆ ತೆಗಿಯುವಂಥದ್ದು ಇದಿದೆ.
ಹ್ಞೂ
ಮತ್ತೆ ನೋಡಿ, ಎಷ್ಟು ಜನ ಈಗ ಚಿಕ್ಕ ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ನೆರೆ ಕೂದಲು, ಆ ಏನೋ ಒಂದು ನಮ್ ನಮ್ಗೆ ಸಮಸ್ಯೆ ಇಲ್ಲ, ನಮ್ಗೆ ಬಿಳಿ ಕೂದಲಾದ್ರೆ ನಮ್ಗೆ ಏನಾದ್ರು, ಕೆಲವರಿಗೆ ಅದು ಒಂದ್ ಏನೋ ಒಂದು ಮುಜುಗರ ಹೊರಗಡೆ ಹೋಗ್ಬೇಕಾದ್ರೆ.
ಹ್ಞೂ ಮುಜುಗರ ಆಗ್ತದೆ ಚಿಕ್ಕ ವಯಸ್ಸಲ್ಲಾದರೆ ಮುಜುಗರನೇ ಮತ್ತೆ.
ಹೌದು, ಈ ಹಚ್ ಡೈ ಹಚ್ಕೊಬಿಡ್ತಾರೆ, ಏನು ಹೊರಗಡೆ ಏನೇನೋ ಸಿಗುತ್ತಲ್ಲ ಅದು ಹಚ್ಕೊಬಿಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ತುಂಬಾ ಸೈಡ್ ಎಫೆಕ್ಟ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಂದು ಮೊನ್ನೆ ಒಬ್ರು ಡಾಕ್ಟರ್ ಹೇಳ್ತಾ ಇದ್ರು, ಗಟ್ಸ್ ಕ್ಯಾನ್ಸರ್ ಬರ್ತಿದೆ, ಕೂದಲಿಗೆ ಡೈ ಹಚ್ಚೋದ್ರಿಂದ ಗಟ್ಸ್ ಕ್ಯಾನ್ಸರ್ ಬರ್ತಿದೆ, ಹಚ್ಬೇಡಿ ಯಾವುದೇ ಕಾರಣಕ್ಕೂ ಅಂತ ಹೇಳ್ಬಿಟ್ಟು. ನೋಡಿ, ಇದು ಮೆಹಂದಿ, ನ್ಯಾಚುರಲ್ ಆಗಿ ಮೆಹಂದಿ ಎಲೆನ ಒಣಗಿಸ್ಬಿಟ್ಟು ಪುಡಿ ಮಾಡಿರೋ ಅಂಥದ್ದು. ಇದು ಸೇಮ್ ಅದೇ ಇಂಡಿಗೋ ಎಲೆನ ಒಣಗಿಸ್ಬಿಟ್ಟು ಪುಡಿ ಮಾಡಿರೋ ಅಂಥದ್ದು.
ಓಹೋ, ಇಂಡಿಗೋ ಮೆಹಂದಿ.
ಇಂಡಿಗೋ ಮೆಹಂದಿ ಏನು ಅಂದ್ರೆ ಬ್ರೌನ್ ಕಲರ್ ಆಗುತ್ತೆ ಕೂದಲು, ಅದ್ರ ಮೇಲೆ ಇಂಡಿಗೋ ಹಚ್ಚಿದಾಗ ಕೂದಲು ಬ್ಲಾಕ್ ಆಗುತ್ತೆ.
ಹೌದು. ಹ್ಞೂ ಕಪ್ಪಾಗುತ್ತೆ.
ಹಾ, ಹೌದು ಹೌದು
ನ್ಯಾಚುರಲ್ ಆಗಿ ಕೂದಲನ್ನ ಕಪ್ಪು ಮಾಡ್ಕೋಬೋದು. ಇದನ್ನು ಬಳಸೋದ್ರಿಂದ ಸೈಡ್ ಎಫೆಕ್ಟ್ ಇರಲ್ಲ.
ಹೌದು,
ರೆಗ್ಯುಲರಾಗಿ ಬಳಸ್ತಾ ಹೋದರೆ ಕಪ್ಪಾಗೋ ಚಾನ್ಸಸ್ಸು ಇದೆ ಕೂದಲು.
ಇದೆ ಇದೆ ಹೌದು.
ಹ್ಞೂ
ನೆಕ್ಸ್ಟ್ ವೈಟ್ ಆಗಲ್ಲ ಕೂದಲು.
ಹ್ಞೂ
ಮತ್ತೆ ನೋಡಿ, ನಮ್ಮಲ್ಲಿ ನಾಟಿ ಹಸು ತುಪ್ಪ ಸಿಗುತ್ತೆ.
ಓಹೋ ಹೋ ಹೋ
ಇದು ಏನು ಅಂದ್ರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಗೋಶಾಲೆ ಇದೆ, ಅದು ಫ್ರೀ ಗ್ರೇಸಿಂಗು, ಕಾಡಲ್ಲಿ ಹಸುಗಳನ್ನ ಬಿಟ್ಟು ಮೇಯಿಸುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾ, ಅಲ್ಲಿ ನಾವು ತಗೊಳ್ಳೋದು ಏನು ಅಂದ್ರೆ ಬೆಣ್ಣೆ ತಗೊಂಡು ತುಪ್ಪ ಮಾಡ್ತೀವಿ ನಾವು.
ಓಹೋ ಹೋ ಹೋ.
ಆ, ಮಲ್ನಾಡ್ ಗಿಡ್ಡ ಮತ್ತೆ ಮೇಜರ್ ಆಗಿ ಮಲ್ನಾಡ್ ಗಿಡ್ಡ ಮತ್ತೆ ಅಮೃತ್ ಮಹಲ್ ಹಸುಗಳೇ ಇರೋದು ಅಲ್ಲಿ.
ಹ್ಞೂ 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 ಹ್ಞೂ.
ಇದೊಂದು ಮತ್ತೆ ನಮ್ದೇ.
ಅಲ್ಲಿಂದ ತುಪ್ಪ ತಯಾರು ಮಾಡ್ತೀರಿ.
ಹೌದು, ಬೆಣ್ಣೆ ತಗೊಂಡು ತುಪ್ಪ ಮಾಡೋದು.
ಹ್ಞೂ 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 ಹ್ಞೂ
ಇದು ಜೇನುತುಪ್ಪ, ಪೆಟ್ಕೆ ಜೇನುತುಪ್ಪ ನಮ್ದು ಇದೆ. ಮತ್ತೆ ನಮ್ಗೆ ಯಾರು ಜಿನೈ, ನಮ್ಮ ಯಾರು ಕ್ಲೋಸ್ ಸರ್ಕಲ್ ಅಲ್ಲಿ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಅಡಲ್ಟ್ರೇಷನ್ ಇಲ್ಲ ಅನ್ನೋರ ಹತ್ರ ನಾವು ತಗೊಂಡು ಮಾಡೋ ಮಾರುವಂಥದ್ದು.
ಹ್ಞೂ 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 ಹ್ಞೂ
ನಮ್ಮ ಹತ್ರ ಅರಿಶಿನ ಸಿಗುತ್ತೆ, ನಾವೇ ಅರಿಶಿನ ಬೆಳಿತೀವಿ. ಮತ್ತೆ ಇನ್ನೊಂದು ಏನು ಅಂದ್ರೆ ಲೊಕೊಡಂಗ್, ಮೇಘಾಲಯದ ಲೊಕೊಡಂಗ್ ಇಂದ ನಾವು ಅರಿಶಿನದ ಪುಡಿ ತರಿಸ್ತೀವಿ.
ಹ್ಞೂ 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 ಹ್ಞೂ
ಅದ್ರ ವಿಶೇಷತೆ ಏನು ಅಂದ್ರೆ ಇಡೀ ಪ್ರಪಂಚದಲ್ಲೇ ಅಲ್ಲಿ ಬೆಳೆಯೋ ಅರಿಶಿನದಲ್ಲಿ ಹೈಯೆಸ್ಟ್ ಕರ್ಕ್ಯುಮಿನ್ ಇರುತ್ತೆ.
ಕರ್ಕ್ಯುಮಿನ್ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಹ್ಞೂ,
ಹಾ, ನಾವೆಲ್ಲ ಅನ್ಕೋತೀವಿ ಏನು ನಾವು ಅರಿಶಿನದ ಪುಡಿ ತಿನ್ನೋದು ಜಸ್ಟ್ ಒಂದು ಕಲರ್ಗೋಸ್ಕರ ಅಂತ ಅಂತ ಅನ್ಕೋತೀವಿ. ಕಲರ್ಗೋಸ್ಕರ ಅಲ್ಲ ನಾವು ತಿನ್ನೋದು, ಅದ್ರಲ್ಲಿರೋ ಕರ್ಕ್ಯುಮಿನ್ ನಮಗೆ ಬೇಕು.
ಹೌದು.
ಕರ್ಕ್ಯುಮಿನ್ನೇ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡೋದು. ಸೊ ನಾವು ಅಲ್ಲಿಂದನೂ ತರಿಸ್ಕೋತೀವಿ, ನಾವು ಕೂಡ ಬೆಳಿತೀವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಮೆಣಸಿದೆ, ಕಾಳು ಮೆಣಸು. ಇದು ಕೂಡ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲೇ ತರಿಸ್ಕೊಂಡಿರೋದು, ಸಾವಯವ ರೀತಿನಲ್ಲಿ ಬೆಳೆದಿರುವಂತಹ ಮೆಣಸು.
ಹ್ಞೂ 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 ಹ್ಞೂ
ಮತ್ತೆ ಲವಂಗ ಇದೆ ನೋಡಿ, ಎಷ್ಟು ಫೈನ್ ಕ್ವಾಲಿಟಿ ಲವಂಗ ಇದೆ. ಘಮ ಮಾತ್ರ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಗಮ.
ಹೌದು,
ಓಹೋ ಹೋ.
ಸೈಜ್ ಕೂಡ ತುಂಬಾ ಚೆನ್ನಾಗಿದೆ.
ಅಂದರೆ ಡೈರೆಕ್ಟ್ ರೈತರಿಂದ ಗ್ರಾ ಹ್ಞೂ,
ಹೌದು, ಎಲ್ಲ. ಮತ್ತೆ ಇದೆಲ್ಲ ಏನು ಅಂದ್ರೆ ನಮ್ಮ ಹತ್ರ ಇರೋವರೆಗೂ ಅಷ್ಟೇ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ನಾವೆಲ್ಲೋ ಇಲ್ಲಿಂದನೂ ಸೋರ್ಸ್ ಮಾಡಲ್ಲ. ಇಡೀ ವರ್ಷ ಎಷ್ಟು ದಿನ ಸಿಗುತ್ತೆ ಅಷ್ಟು ದಿನ.
ಹೌದು ಹೌದು. ಹಾಂ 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 ಹ್ಞೂ. ಇನ್ನೊಂದು ಏನಂದರೆ, ನಿಮ್ಮ ಮಾರ್ಕೆಟಲ್ಲಿ ನೀವು ಯಾವುದೇ ಅಂಗಡಿ ಲವಂಗ ತಗೊಳ್ಳಿ, ಆಯಿಲ್ ತೆಗೆದಿರೋದು, ಎಕ್ಸ್ಟ್ರಾಕ್ಟ್ ಮಾಡಿರೋ ಲವಂಗ ಸಿಗ್ತದೆ.
ಹೌದು ಹೌದು ಹೌದು
ಈ ನೇರವಾಗಿ ರೈತರಿಂದ ಮ ಗ್ರಾಹಕರಿಗೆ ಹೆಂಗೆ ಬೆಳೆದಿರುತ್ತೆ ಹಂಗೆ ಲವಂಗ ಹೋಗಲ್ಲ.
ಹೌದು.
ಹಾಂ, ಇದು ನೋಡಿದರೆ ಗೊತ್ತಾಗ್ತದೆ, ಸೈಜ್ ನೋಡಿ ಯಾವ ರೀತಿ ಇದೆ. ನೀವು ಮಾರ್ಕೆಟಲ್ಲಿ ತಗೋ ಲವಂಗ ಇಷ್ಟು ದಪ್ಪ ಬರಲ್ಲ, ಇಷ್ಟು ಘಮ ಇರಲ್ಲ, ಯಾಕಂದರೆ ಅದರಲ್ಲಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ.
ಹ್ಮ್ ಬರೀ ಲವಂಗ ಅಷ್ಟೇ ಅಲ್ಲ, ನಂಗೆ ಯಾರೋ ಹೇಳ್ತಾ ಇದ್ರು ಈ ಅರಿಶಿಣದಲ್ಲಿ ಕೂಡ ಕರ್ಕ್ಯುಮಿನ್ ತೆಗಿತಾರಂತೆ, ಮತ್ತೆ ಇನ್ನೇನಕ್ಕೆ ತಿನ್ಬೇಕು ನಾವು?
ಕರ್ಕ್ಯುಮಿನ್ ತೆಗಿತಾರೆ ತೆಗಿತಾರೆ.
ಅದೇ ರೀತಿ ನೋಡಿ, ನಾವು ಡೈ ನಮ್ಮ ಫ್ರೆಂಡ್ ಒಬ್ರು ಇದ್ರಲ್ಲಿ ಕಾಶ್ಮೀರಲ್ಲಿ ಕೆಲಸ ಮಾಡ್ತಾ ಇರೋದು, ಅಲ್ಲಿಂದ ಡೈರೆಕ್ಟ್ ನಾವು ಕೇಸರಿ ತರಿಸ್ಕೋತೀವಿ, ಕಾಶ್ಮೀರ್ ಕೇಸರಿ.
ಹಾಂ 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 ಹಾಂ. ಓಹೋ ಹೋ.
ಸರಿ, ಕಾಶ್ಮೀರ್ ಕೇಸರಿ ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ. ಕೇಸರಿನೂ ನಿಮ್ಮ ಹತ್ರ ಸಿಗುತ್ತೆ.
ಹೌದು,
ಹಾಂ, ಇದ್ರ ಒರಿಜಿನಾಲಿಟಿ ಬಗ್ಗೆ ಏನು ಹೇಳ್ತೀರಿ?
ಅದು ಗೊತ್ತಿರೋರು ಅವರು. ಆಕ್ಚುಲಿ ನನ್ನ ಫ್ರೆಂಡ್ ಏನು ಅಂದ್ರೆ ಒಂದು ಎಕ್ಸ್ಟೆನ್ಷನ್ ವರ್ಕು, ಅಲ್ಲಿ ರೈತರುಗಳ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದ್ರಿಂದ ಅವನಿಗೆ ಗೊತ್ತು ಯಾರು ಜಿನೈನಾಗಿ ಬೆಳೀತಾರೆ.
ಹ್ಞೂ ಹ್ಞೂ
ನಾವು ಹೋಗಿ ನೋಡ್ಲಿಕ್ಕಾಗಲ್ಲ, ಅವನಿಗೆ ಗೊತ್ತಿರೋದ್ರಿಂದ ಅವ್ನು ರೆಕಮೆಂಡ್ ಮಾಡಿರೋದನ್ನ ನಾವು ತಗೊಂಡಿದ್ದೀವಿ.
ಹ್ಞೂ ಹ್ಞೂ. ಯಾಕಂದರೆ ನಾನು ಯಾಕೆ ಕೇಳ್ತೀನಂದರೆ, ಈ ಕುಸುಬೆ ಹೂ ಬರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಕೇಸರಿ ಅಂತ ಮಾರ್ತಾ ಇದ್ದಾರೆ.
ಹೌದು, ಇದು ಹೇಗ್ ನೋಡೋದು ಅಂದ್ರೆ ನೀರಿಗೆ ಹಾಕ್ದಾಗ ಇಮಿಡಿಯೇಟ್ ಆಗಿ ಕಲರ್ ಬಿಟ್ಕೋಬಾರ್ದು. ಅದು ಇಮಿಡಿಯೇಟ್ ಆಗಿ ಕಲರ್ ಬಿಟ್ಕೊಂಡ್ಬಿಡ್ತು ಅಂದ್ರೆ ಅದಕ್ಕೆ ಬೇರೆ ಕೆಮಿಕಲ್ ಹಾಕ್ಬಿಟ್ಟು ಕಲರ್ ಬರ್ಸಿದ್ದಾರೆ ಅಂತ ಹೇಳಿ.
ಹಾಂ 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 ಹಾಂ.
ಮತ್ತೆ ನಾವು ಹಲ್ ಪುಡಿ ಮಾಡ್ತೀವಿ.
ಹಲ್ಲಿನ ಪುಡಿ.
ಹಲ್ಲಿನ ಪುಡಿ.
ಹ್ಞೂ, ಇದು ಯಾವ ಥರ ಮಾಡ್ತೀರಿ?
ಇದು ಸಗಣಿ ಬೆರಣಿ ಇರುತ್ತಲ್ಲ, ಸಗಣಿ ಬೆರಣಿ ಸುಟ್ಟು ಬ ಬರುತ್ತಲ್ಲ ಇಜ್ಲು, ಅದ್ರ ಪುಡಿಗೆ ಬೇರೆ ಇಲ್ಲ.
ಹ್ಞೂ
ಈಗ ನಾವು ಇದಕ್ಕೆ ಏನೇನು ಹಾಕ್ತೀವಿ, ಲವಂಗ ಹಾಕ್ತೀವಿ, ಹಿಪ್ಪಲಿ ಹಾಕ್ತೀವಿ, ಸೈಂಧವ ಲವಣ, ಬೆಟ್ಟದ ನೆಲ್ಲಿಕಾಯಿ ಪುಡಿ, ತ್ರಿಫಲ, ಪಚ್ಕರ್ಪೂರ, ಓಂಕಾಳು ಇಷ್ಟು ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ
ಇಷ್ಟು ಹಾಕಿ ಮಾಡೋ ಅಂಥದ್ದು ಚೆನ್ನಾಗಿದೆ. ನಮ್ ನಮ್ಗೆ ಆ್ಯಕ್ಚುಲಿ ನಾವು ನಮ್ಮ ಮನೆಯಲ್ಲಿ ಸ್ಟಾರ್ಟ್ ಮಾ ಇದನ್ನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ನನಗಂತೂ ಯಾವುದೇ ರೀತಿ ಅಲ್ಲಿ ನೋವಿಲ್ಲ. ತುಂಬ ಹೋಗ್ತಾ ಇದೆ ನಾನು ಹಾಸ್ಪಿಟಲ್ಗೆ, ಈಗ ಯಾವುದೇ ರೀತಿ ಸಮಸ್ಯೆ ಇಲ್ಲ ಹಲ್ಲಿಂದು.
ಹ್ಞೂ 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 ಒಂದು ಸತಿ ತಗೊಂಡವರು ಎಲ್ಲ ಏನು ಹೇಳ್ತಾರೆ?
ಇಲ್ಲ ಇಲ್ಲ ತಗೋತಾ ಇದ್ದಾರೆ ರಿಪೀಟೆಡ್ ಆಗಿ ದಿನೇ ದಿನೇ. ನಾವು ಆ್ಯಕ್ಚುಲಿ ನಾವು ಎಲ್ಲೂ ನಾವು ಇದನ್ನ ಅಡ್ವರ್ಟೈಸ್ ಕೊಟ್ಟೇ ಇಲ್ಲ, ನಮ್ಮ ಹತ್ರ ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನಾವೇನ್ ಮಾಡಿದ್ವಿ, ನಮಗೆ ಅಂತ ಮಾಡ್ಕೊಂಡ್ವಿ ಡಿಶ್ ವಾಶ್ ಪೌಡರ್ನ ನಮಗೆ ಅಂತ ಮಾಡ್ಕೊಂಡ್ವಿ.
ಹ್ಞೂ
ಅದು ಒಬ್ಬರಿಂದ ಒಬ್ರಿಗೆ ಗೊತ್ತಾಗಿ ನಮಗೂ ಕೊಡಿ, ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಅಂತ ಕೇಳಿದಾಗ ನಾವು ಸ್ಟಾರ್ಟ್ ಮಾಡಿದ್ದೆಲ್ಲನೂ.
ಹ್ಞೂ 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 ಹ್ಞೂ
ಮತ್ತೆ ಇದು ಒಬ್ಬರಿಂದ ಒಬ್ರಿಗೆ ಬಾಯಿಂದ ಬಾಯಿ ಹೋಗಿ ನಮಗೆ ದಿನೇ ದಿನೇ ಕಸ್ಟಮರ್ಸ್ ಜಾಸ್ತಿ ಆಗ್ತಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತೆ ಏನು ಅಂದ್ರೆ ನಮಗೆ ಪ್ರೊಫೆಷನಲ್ ಕೊರಿಯರ್ ಟೈಅಪ್ ಇರೋದ್ರಿಂದ ಅವ್ರ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಮತ್ತೆ ಅಷ್ಟು ಕೊರಿಯರ್ ಚಾರ್ಜಸ್ ಜಾಸ್ತಿ ಬೀಳಲ್ಲ.
ಬೀಳ್ತಾ ಇಲ್ಲ. ಹ್ಞೂ,
ಹಾ, ಡೋರ್ ಡೆಲಿವರಿ ಕೊಡ್ತಾರೆ. ಆ, ನಾವು ಪ್ರೊಫೆಷನಲ್ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ.
ಅವ್ರಿಗೆ ತಗೊಳ್ಳೋರ್ಗೆ ಅನುಕೂಲ.
ಹೌದು, ನಂದು ವಾಟ್ಸಪ್ ಬಿಸ್ನೆಸ್ ಅಕೌಂಟ್ ಇರೋದ್ರಿಂದ ನೀವು ಬೇಕಾದ್ರೆ ನನ್ನ ನಂಬರ್ ಹಾಕಿ, ಅದ್ರಲ್ಲಿ ಲಿಸ್ಟ್ ಇದೆ ನನ್ನ ಹತ್ರ ಏನೇನು ಸಿಗುತ್ತೆ ಅಂತ.
ಹ್ಞೂ ಹ್ಞೂ
ಸೊ ಅವರಲ್ಲೇ ಆರ್ಡ್ರ್ ಮಾಡ್ಬೋದು.
ಹ್ಞೂ ಓಕೆ.
ಮತ್ತೆ ನಮ್ಮ ಹತ್ರ ಸೈಂಧವ ಲವಣ ಸಿಗುತ್ತೆ. ಇದೆಲ್ಲ ನಾವು ಸೋರ್ಸ್ ಮಾಡೋದು, ಇದು ಗುಜರಾತಿಂದ ತರಿಸ್ತೀವಿ ನಾವು.
ಹ್ಞೂ
ಮತ್ತೆ ಇಲ್ಲಿ ನೋಡಿ, ಇದು ಕಣ್ಸಾರಿ ಶುಗರ್ ಅಂತ ಹೇಳಿ, ಕಣ್ಸಾರಿ ಶುಗರ್ ಇದನ್ನ ನಾವು ಇಲ್ಲಿ ಫಸ್ಟ್ ಮಾಡ್ತಾ ಇದ್ರಂತೆ ಕರ್ನಾಟಕದಲ್ಲಿ, ಈಗ ಸಿಗ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ.
ಓಹೋ ಹೋ. ಕೆಂಪು ಸಕ್ಕರೆ ಅಂತಿದ್ರು.
ಹಾ, ಉತ್ತರಾಖಂಡದಿಂದ ತರಿಸ್ತೀವಿ ನಾವು.
ಹ್ಞೂ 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 ಉತ್ತರಾಖಂಡ.
ಹಾ, ಇದು ಏನು ಅಂದ್ರೆ ಶುಗರ್ ಕೇನ್ ಜ್ಯೂಸ್ ಇರುತ್ತಲ್ಲ, ಶುಗರ್ ಕೇನ್ ಜ್ಯೂಸ್ನ ಕಾಯಿಸಿ ಅದು ಗ್ರಾನ್ಯೂಲ್ಸ್ ತರ ಬರುತ್ತೆ, ಮತ್ತೆ ಕೂಲ್ ಮಾಡಿ ಮಾಡೋ ಅಂಥದ್ದಷ್ಟೇ.
ಹ್ಞೂ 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 ಹಾಂ ಹಾಂ ಓಹೋ.
ಬೇರೆ ಇನ್ ಯಾವುದೇ ರೀತಿಯ ಮಧ್ಯ ಅದು ಪ್ರೋಸೆಸಿಂಗ್ ಅಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಹಾಕಲ್ಲ.
ಹ್ಞೂ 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 ಹ್ಞೂ
ಎಷ್ಟೋ ಜನಗಳಿಗೆ ಅದು ಆಲ್ಟರ್ನೇಟಿವ್ ಸಿಗ್ತಾ ಇರಲ್ಲ ಶುಗರ್ಗೆ. ಮತ್ತೆ ಎಲ್ಲದಕ್ಕೂ ಬೆಲ್ಲನ ಹಾಕಕ್ಕಾಗಲ್ಲ, ಹಾಲ್ಗೆ ಹಾಕಿದ್ರೆ ಹಾಲು ಒಡೆದೋಗ್ಬಿಡುತ್ತೆ.
ಹ್ಞೂ
ಸುಮಾರು ಆ ಥರ ಸಮಸ್ಯೆ ಇರೋದ್ರಿಂದ ಇದು ಒಂದು ಆಲ್ಟರ್ನೇಟಿವ್.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕೆ ಇಷ್ಟಿದೆ, ಮುಂದಕ್ಕೆ ತಗೊಂಡು ಹೋಗ್ಬೇಕು ಅದನ್ನ. ಇದು ಹೇರ್ ವಾಶ್ ಪೌಡರ್ ಬಂದು ಒಂದು ಕೆ ಜಿಗೆ ನಾಲ್ನೂರು ರೂಪಾಯಿ.
ಹ್ಞೂ
ಅದೇ ರೀತಿ ಡಿಶ್ ವಾಶ್ ಪೌಡರ್ ಬಂದು ಒಂದು ಕೆ ಜಿಗೆ ಮುನ್ನೂರು ರೂಪಾಯಿ.
ಹ್ಞೂ
ಇದು ನೂರು ಗ್ರಾಮ್ ಹಲ್ ಪುಡಿ ನೂರು ರೂಪಾಯಿ ಇದೆ.
ಹ್ಞೂ
ಆ, ಮತ್ತೆ ಇದು ಏಳ್ನೂರ ಐವತ್ತು ರೂಪಾಯಿ ಕೆ ಜಿ ಇದೆ ಜೇನುತುಪ್ಪ.
ಜೇನುತುಪ್ಪ, ಪ್ಯೂರ್ ಜೇನುತುಪ್ಪ.
ಹಾ ಹೌದು. ಇದು ಮೆಹಂದಿ ಕಾಲ್ ಕೆ ಜಿಗೆ ನೂರ ಹತ್ತು ರೂಪಾಯಿ ಇದೆ.
ಹ್ಞೂ ಹ್ಞೂ ಹ್ಞೂ
ಇಂಡಿಗೋಗೆ ನೂರ ಎಪ್ಪತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಆ, ಕೇಸರಿಗೆ ಒಂದು ಗ್ರಾಮ್ ಅದ್ರ ಮೇಲೆ ಇದೆ ನಾಲ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಇದು ಎಂಬತ್ತು ರೂಪಾಯಿ ಕೆ ಜಿ ಇದೆ ಪಿಂಕ್ ಸಾಲ್ಟು.
ಪಿಂಕ್ ಸಾಲ್ಟು ಎಂಬತ್ತು ರೂಪಾಯಿ ಕೆ ಜಿ.
ಹಾ ಹೌದು.
ಹಾಂ.
ಇದು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ ಬ್ರೌನ್ ಶುಗರು.
ಹ್ಞೂ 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 Brown sugar.
ಈ ಥರ ಒಂದೊಂದಕ್ಕೆ ಒಂದೊಂದು ಬೆಲೆ ಇದೆ.
ಹ್ಞೂ, ಮುಂದೆ ಇನ್ನೂ ಡೆವಲಪ್ ಮಾಡಿ ಮಾಡಬೇಕು.
ನಮಸ್ತೆ. ಹೌದು ಹೌದು.
ಓಕೆ ಮೇಡಮ್, ಇನ್ನೂ ಚೆನ್ನಾಗಿ ಡೆವಲಪ್ ಮಾಡಿ ಜನರಿಗೆ ಒಳ್ಳೆಯ ಆರೋಗ್ಯದಾಯಕ ಪದಾರ್ಥಗಳನ್ನು ನಿಮ್ಮ ಕಡೆಯಿಂದ ಸ ತಲುಪಲಿ ಅಂತ ಹೇಳ್ತಾ, ನಿಮ್ಮ ನಂಬರನ್ನು ಹಾಕಿರ್ತೀನಿ. ಯಾರೇ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಳ್ಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ.
ಖಂಡಿ ಖಂಡಿತ ಖಂಡಿತ.
ಓಕೆ ಮೇಡಮ್, ತುಂಬ ತುಂಬ ಧನ್ಯವಾದಗಳು ಮೇಡಮ್. ಹೀಗೆ ಆ, ಈ- ಮುಂದೆ ಇನ್ನೂ ಅಭಿವೃದ್ಧಿ ಆಗಲಿ, ನಿಮ್ಮ ಪದಾರ್ಥಗಳು ಇಡೀ ಕರ್ನಾಟಕಕ್ಕೆ ತಲುಪಲಿ, ಎಲ್ಲರ ಆರೋಗ್ಯದಲ್ಲೂ ಸುಧಾರಣೆ ಆಗಲಿ.
ನಮಸ್ತೆ
ಸಾಮಾನ್ಯವಾಗಿ ಬಿಸ್ನೆಸ್ ಮಾಡೋರು ಬೇರೆ ಬೇರೆ ರೀತಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಆದರೆ ನೀವು ಆ ಬಿಸ್ನೆಸ್ ಜೊತೆಗೆ ಒಳ್ಳೆ ಆರೋಗ್ಯನೂ ಕೊಡ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು ಮೇಡಮ್.
ನಮಸ್ತೆ ನಮಸ್ತೆ ಸರ್, thank you.